ಬೆಳೆಸಿದ್ರೆ ಅದು ಪ್ರಯೋಜನ ಏನಾಗ್ತದೆ, ಅದರಿಂದ ನಮ್ಮೆಲ್ಲರ ಜವಾಬ್ದಾರಿ ಏನು ಅನ್ನೋದು ಕೂಡ. ಇಲ್ಲೇ ನಾನು ನೋಡಿದೆ, ನನ್ನ ಹತ್ರ ಗಿಡ ಒಂದನ್ನ ನೆಡೆಸಿದ್ದಾರೆ ನನ್ನ ಕೈಯಲ್ಲಿ. ಅದ್ರ ಜೊತೆಲಿ ಇನ್ನೂ ಸುಮಾರು ಗುಳಿ ಎಲ್ಲ ರೆಡಿ ಆಗಿದೆ, ಗಿಡ ರೆಡಿ ಇದೆ. ಆದ್ರೆ ಗಿಡ ನೆಡೋದಲ್ಲ ಇಂಪಾರ್ಟೆಂಟ್. ಕನಿಷ್ಠ ಅದನ್ನೊಂದು 2-3 ವರ್ಷ ನಾವು ಕಾಪಾಡ್ಕೊಂಡ್ರೆ ಅದು ಆಮೇಲೆ ಅದು ನಮ್ಮನ್ನು ಕಾಪಾಡ್ಕೊಂತದೆ ಅನ್ನೋದನ್ನು ಕೂಡ ನಾವೆಲ್ಲ ಕೂಡ ಮರಿಕೂಡದು. ಮಕ್ಕಳ ನೀವೆಲ್ಲ ಇದ್ದೀರಿ 8th 10th ಇಲ್ಲಿ ಅಲ್ವಾ? 8ರಿಂದ 10ನೇ ತಾರೀಕುವರೆಗೂ ಇರ್ತೀವಿ, 2 ವರ್ಷ ಇರ್ತೀವಿ. ನಾನು ಈ ಶಾಲೆಯ ಮುಖ್ಯಸ್ಥರಿಗೆ ನನ್ನ ಮನವಿ ಏನಂದ್ರೆ, ನೀವು ಗಿಡ ನಾಟಿ ಮಾಡಿಸೋದ್ರ ಜೊತೆಗೆ ಒಂದೊಂದು ಗಿಡನ ಒಬ್ಬೊಬ್ಬರು ಜವಾಬ್ದಾರಿ ಕೊಡಬೇಕು ಮಕ್ಕಳಿಗೆ. ನೀವು 2 ವರ್ಷ ಇರ್ತೀರಿ, ಈ ಗಿಡ ನಂದು, ನೀವು ಶಾಲೆಗೆ ಬರ್ತೀರಿ ಪ್ರತಿ ದಿವಸ. ಮೊದಲು ನೀವು ಶಾಲೆ ಒಳಗಡೆ ಹೋಗಕ್ ಮೊದಲು ನಿಮ್ ಗಿಡ ನೋಡಿ, ಆ ಗಿಡ ಹತ್ರ ಹೋಗಿ ನೀರಿದೆಯಾ ಇಲ್ಲ, ಆ ಗಿಡ ಏನಾಗಿದೆ ಅದನ್ನ ನೋಡ್ಕೊಂಡು ನಿಮ್ ಶಾಲೆಗೆ ಹೋಗಿ. 2 ವರ್ಷ ಆದ್ಮೇಲೆ ಆ ಗಿಡ ನೀವು ಇಲ್ಲದೇ ಇದ್ರೂ ಕೂಡ ದೊಡ್ಡದು ಆಗ್ತಾನೆ ಇರ್ತದೆ. ನೀವೇನಾಗ್ತೀರೋ ಈ ಶಾಲೆಯಲ್ಲಿ ಓದ್ದೋರು, ನೀವೇನಾದ್ರೂ ಆಗ್ಬೋದು, IAS ಆಗ್ಬೋದು, IPS ಆಗ್ಬೋದು, KAS ಆಗ್ಬೋದು, ಡಾಕ್ಟರ್ ಆಗ್ಬೋದು, ಲಾಯರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ನೀವೇನಾದ್ರೂ ಆಗಿ, ಇಲ್ಲ ನೀವು ಬಿಸ್ನೆಸ್ ಮಾಡೋರಾಗ್ಬೋದು. ಇದೆಲ್ಲ ಬೇಡ, ವಿದ್ಯೆ ಒಂದಿದ್ರೆ ವ್ಯವಸಾಯ ಮಾಡಿದ್ರು ಕೂಡ ಅದಕ್ಕೆ ಗೌರವ ಇರ್ತದೆ. ನೀವೇನಾದ್ರೂ ಕೂಡ ನೀವು 2 ವರ್ಷ ಕಾಪಾಡಿದಂತ ಆ ಗಿಡ ಶಾಶ್ವತ ಉಳ್ಕೊಂಡಿರ್ತದೆ. ಮತ್ತೆ ನೀವು ಎಷ್ಟೇ ವಯಸ್ಸಾದ್ರೂ ಕೂಡ ಇದು ನಾನು ಉಳಿದಂತ ನಾಟ್ಯ ಮಾಡಿದಂತ ಮರ ಇದು ಅನ್ನೋದನ್ನ ನೀವೆಲ್ಲ ನೆನಪು. MLAಗೆ ಒಂದೊಂದು ಗಿಡ ನೆಡಕ್ಕೆ ಅವಕಾಶ ಮಾಡಿಕೊಟ್ರು ನಮಗೆ. ಆ ಗಿಡಕ್ಕೆ ನಮ್ಮ ಹೆಸರು ಕೂಡ ಇಟ್ಬಿಟ್ರು. MLAಗಳು ಸುವರ್ಣ ವಿಧಾನಸೌಧ, MLAಗಳು ಮತ್ತೆ MLCಗಳು. ನನಗೆ ಏನಪ್ಪಾ ಇದು ಅಂತೇಳಿ ನಾನು ಸ್ಪೀಕರ್ ಹೌಸಲ್ಲಿ ಅನೌನ್ಸ್ ಮಾಡ್ತಾರೆ, ದಯವಿಟ್ಟು ನೀವೆಲ್ಲರೂ ಹೋಗಿ ಒಂದೊಂದು ಗಿಡನ ನಾಟಿ ಮಾಡಬೇಕು ಅಂತ. ಗೊತ್ತಾಯ್ತಮ್ಮ ನಿಮ್ಗೆ? ಆಮೇಲೆ.